ಕಾಮದಾಟ ವಿಡಿಯೋಗ್ರಾಫರ್ಗಳ ಪರದಾಟ ನಾವು ಫೋಟೋಗ್ರಾಫಿ ಅಂಡ್ ವಿಡಿಯೋಗ್ರಾಫಿ ಮಾಡುವಂತಹ ಸ್ಟುಡಿಯೋಗಳು ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಗಳ ಗೋಳಾಟ ವಿಡಿಯೋ ರೆಕಾರ್ಡಿಂಗ್ ಮಾಡಿ ವಿಡಿಯೋ ಡಾಟಾನ ಎಡಿಟಿಂಗ್ಗೋಸ್ಕರ ಕಂಪ್ನಿಗಳು ಅವ್ರು ಎಡಿಟ್ ಮಾಡಿ ಕಳಿಸ್ತಾ ಇದ್ರಿ ಈಗ ನಾವು ಕಳಿಸಿ ಈಗ ಸುಮಾರು ಒಂದೂವರೆ ಎರಡು ತಿಂಗಳಾಗಿದೆ ಎಲ್ಲ ಡಾಟಾ ಕಳಿಸಿ ಹೆಸರು ನಮಗೆ ಸಮಸ್ಯೆ ಆಗ್ತಾ ಇದೆ ಲಾಸ್ಟ್ ತಿಂಗಳ ಏನು ನಮ್ಮ ಮದುವೆ ಸೀಸನ್ ಇತ್ತು ನಾವು ಫೋಟೋಗ್ರಫಿ ಅಂಡ್ ವಿಡಿಯೋಗ್ರಫಿ ಮಾಡುವಂಥ ಸ್ಟುಡಿಯೋಗಳವರು ನಾವು ಮದುವೆಗೆ ಏನು ವೀಡಿಯೋ ರೆಕಾರ್ಡಿಂಗ್ ಮಾಡಿ ವಿಡಿಯೋ ಡಾಟಾನ ಎಡಿಟಿಂಗ್ಗೋಸ್ಕರ ಸಿನೆಮೆಟಿಕ್ ವಿಡಿಯೋಗಳನ್ನ ಇದನ್ನೆಲ್ಲ ಜಾಸ್ತಿ ಡಾ ಡಾಟಾ ಇರ್ತದೆ ಅದು ಜಿ ಬಿ ಎಷ್ಟು ಇರುತ್ತೆ ಅಂದರೆ ಮಿನಿಮಮ್ ಸಿಕ್ಸ್ಟಿ ಫೋರ್ ಜಿ ಬಿ ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಥರ್ಟಿ ಫೋರ್ ಜಿ ಬಿ ಎಲ್ಲ ಡಾಟಾ ಇರ್ತದೆ ಅದು ಆನ್ಲೈನ್ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅದು ಥ್ರೂ ಹಾರ್ಡ್ ಡಿಸ್ಕು ಇಲ್ಲ ಪೆನ್ ಡ್ರೈವಲ್ಲೇ ಕಳಿಸ್ತಾ ಇದ್ವಿ ನಾವು ಮುಂಚೆ ಅದು ಅವರು ಎಡಿಟ್ ಮಾಡಿ ಇದ್ದಾರೆ ಈಗ ನಾವು ಕಳಿಸಿ ಈಗ ಸುಮಾರು ಒಂದುವರೆ ಎರಡು ತಿಂಗಳಾಗಿದೆ ಎಲ್ಲ ಡಾಟಾ ಕಳಿಸಿ ಈಗ ಅದು ಅವರು ಎಡಿಟ್ ಮಾಡಿ ಕಳಿಸ್ತಾ ಇದ್ದಾರೆ ಕಳಿಸ್ಬೇಕಾದ್ರೆ ಈಗ ಕೊರಿಯರ್ ಬುಕ್ಕಿಂಗ್ ಇದರಲ್ಲಿ ಸ್ಟಾಲಲ್ಲಿ ಅದನ್ನು ತೊಗೊಳ್ತಾ ಇಲ್ಲ ನಮಗೆ ಪೆನ್ ಡ್ರೈವ್ನ ವಾಪೀಸ್ ಕೊಡಬೇಕಾಗಿ ಯಾವ ಸ್ಟುಡಿಯೋ ಅಂತ ನಾವು ಬರೆದು ನಮ್ಮ ಸ್ಟುಡಿಯೋ ಅಡ್ರೆಸ್ ಹಾಕಿದ್ರು ಕೂಡ ಅವರು ಬುಕ್ಕಿಂಗಲ್ಲಿ ತೊಗೊಳ್ತಾ ಇಲ್ಲ ನಮಗೆ ಸಮಸ್ಯೆ ಆಗ್ತಾಯಿದೆ ಯಾಕಂದರೆ ಕಸ್ಟಮರಿಗೆ ನಾವು ಡೆಲಿವರಿ ಕೊಡಬೇಕು ಪೆಂಡ್ರೈ ಅಂದ ತಕ್ಷಣ ಯಾವುದೋ ವಿಚಾರಕ್ಕೆ ನಮ್ಮನ್ನು ಕೂಡ ಹೋಗ್ತಾ ಇದ್ದಾರೆ ಅದರಿಂದ ನಮಗೆ ಫೋಟೋ ವಿಡಿಯೋಗ್ರಾಫರ್ಸ್ಗೆ ಕಸ್ಟಮರಿಗೆ ನಾವು ಡೆಲಿವರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಇದರಿಂದ ಏನಾದರೂ ಪೆಂಡ್ರೈದಲ್ಲಿ ನಾವು ಮದುವೆ ಮಾಡಿರುವಂಥ ವಿಡಿಯೋ ಡಾಟಾಗಳು ಎಲ್ಲ ಬರ್ತವೆ ಎಡಿಟಿಂಗ್ ನಾವು ಮಂಗಳೂರು ಮತ್ತು ಬೆಂಗಳೂರು ದಾವಣಗೆರೆ ಹೈದ್ರಾಬಾದು ಬೇರೆ ಬೇರೆ ಎಲ್ಲ ಕಡೆ ನಾವು ಪೆನ್ ಡ್ರೈವ್ಗಳನ್ನ ಕಳಿಸ್ತಾ ಇದ್ವಿ ಹೌದು ಹೌದು ಪೆನ್ ಡ್ರೈವ್ಗಳೇ ಯೂಸ್ ಮಾಡಬೇಕು ಯಾಕಂದರೆ ನಾವೆಲ್ಲಾನು ಹಾರ್ಡ್ ಡಿಸ್ಕ್ ಕಳಿಸಿದರೆ ನಮ್ಮ ಹಳೆಯ ರಿಕವರಿ ಡಾಟಾ ಹಾಳಾಗ್ತದೆ ಹಾಗಾಗಿ ನಾವು ಪೆನ್ ಡ್ರೈವ್ಗಳೇ ಕಳಿಸ್ತೀವಿ ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಪೆನ್ಡ್ರೈವ್ನಿಂದ ಹಿಡಿದು ಸಿಕ್ಸ್ಟಿ ಫೋರು ತರ್ಟಿ ಫೋರ್ ಜಿ ಬಿ ತರ್ಟಿ ಟು ಜಿ ಬಿ ಕೂಡ ನಾವು ಪೆನ್ ಡ್ರೈವ್ಗಳೇ ಕಳಿಸ್ತಾಯಿದ್ವಿ ಅದರಲ್ಲಿ ಡಾಟಾ ಜಾಸ್ತಿ ಹೋಗ್ತದೆ ನಮ್ಗೆ ಅದರಲ್ಲಿ ಅವರು ಎಚ್ ಡಿ ಕ್ವಾಲಿಟಿ ಮಾಡಿ ಕಳಿಸಿರೋದ್ರಿಂದ ನಮಗೆ ಅನುಕೂಲ ಆಗ್ತಾಯಿತ್ತು ಹಾಗಾಗಿ ಇತ್ತೀಚೆಗೆ ಅವರು ನಮಗೆ ಪೆನ್ ಡ್ರೈವ್ ಬುಕ್ಕಿಂಗ್ ತಗೊಳ್ತಾ ಇಲ್ಲ ಅವರು ಎಡಿಟ್ರು ನಾವು ದುಡ್ಡು ಹಾಕ್ಸ್ಕೊಂಡಿದ್ದಾರೆ ನಾವು ಕಸ್ಟಮರಿಗೆ ಡೆಲಿವರಿ ಕೊಡಬೇಕು ಕಸ್ಟಮರ್ ನಮ್ಮ ಡಿಲೇ ಡೈಲಿ ಟಾರ್ಚರ್ ಮಾಡ್ತಾ ಇದ್ದಾರೆ ನೀವು ಡೆಲಿವರಿ ಯಾವಾಗ ಕೊಡ್ತೀರಿ ಒಂದೂವರೆ ತಿಂಗಳಾಯಿತು ಅಂತ ನಮಗೆ ಪೆನ್ ಡ್ರೈವ್ ಬರಲಿಕ್ಕೆ ಕೊರಿಯರ್ ಬುಕ್ಕಿಂಗಲ್ಲಿ ತೊಗೊಳ್ತಾ ಇಲ್ಲ ಅದರಿಂದ ಸಮಸ್ಯೆ ಆಗ್ತಾಯಿದೆ ಇದಕ್ಕೇನಾದರೂ ಪರಿಹಾರ ಕೊಡಿ